ನಮಸ್ತೆ, welcome back to my channel Nruthya vlogs in Kannada. ಯಾರಾದರೂ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಸಿಂಪಲ್ ಆಗಿ ಚಿಕನ್ ಪೆಪ್ಪರ್ ಫ್ರೈ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬ್ಯಾಚುಲರ್ಸ್ ಆಗಿರ್ಬೋದು ಅಥವಾ ಕೆಲ್ಸಕ್ಕೆ ಹೋಗಿ ಬಂದ ಲೇಡೀಸ್ ಆಗಿರ್ಬೋದು, ಪಟ್ ಅಂತ ಮಾಡುವಂಥ ಚಿಕನ್ ಪೆಪ್ಪರ್ ಫ್ರೈ ತುಂಬ ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು. ನಿಮ್ಮ ಮನೆಯಲ್ಲಿ ಇರುವ ಇಂಗ್ರೀಡಿಯೆಂಟ್ಸ್ ಇಂದನೇ ಮಾಡಬಹುದು. ಹಾಗೆ ತುಂಬಾನೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದ್ಸಲ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೋತೀರಾ. ಸೊ ಮತ್ತು ಕ್ವಿಕ್ ಆಗಿ ಒಂದು 15 ಟು 20 ಮಿನಿಟ್ಸ್ ಒಳಗಡೆ ಪೆಪ್ಪರ್ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿರೋದ್ರಿಂದ ನಾನಿಲ್ಲಿ ಕುಕ್ಕರ್ನ ಯೂಸ್ ಮಾಡ್ತಿದ್ದೀನಿ. ಇದನ್ನ ಓಪನ್ ಪ್ಯಾನಲ್ ಕೂಡ ಮಾಡ್ಬೋದು, ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಫಸ್ಟ್ ಕುಕ್ಕರ್ಗೆ ನಿಮಗೆ ಇಷ್ಟವಾದ ಎಣ್ಣೆನ ಹಾಕೊಳ್ಳಿ. ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿ, ಒಂದು 2 ಸೆಕೆಂಡ್ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನನಗೆ ಜನರಲಿ ಶುಂಠಿ ಹಸಿ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ನಾನು ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತುಂಬ ಚೆನ್ನಾಗಿ ಫ್ರೈ ಮಾಡ್ತೀನಿ, ಅದರ ಘಮ ಬರೋ ತನಕ. ನಾನ್ ವೆಜ್ ಆಗಿರೋದ್ರಿಂದ ನೀವು ಅರ್ಶಿನ ಸ್ವಲ್ಪ ಮುಂದಾಗಿ ಹಾಕಿದ್ರು ನಡೆಯುತ್ತೆ. ಅದಕ್ಕೆ ಒಂದು ಸ್ಮಾಲ್ ಆನಿಯನ್, ಒಂದು ಪುಟ್ಟ ಆನಿಯನ್ ತಗೊಂಡಿದ್ದೀನಿ. ಇಲ್ಲಿ ಅಪ್ರಾಕ್ಸಿಮೇಟ್ಲಿ 1 ಕೆಜಿ ಚಿಕನ್ ಇದೆ. ಆನಿಯನ್ ಹಾಕಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಅದು ಚೆನ್ನಾಗಿ ಫ್ರೈ ಆಗಲಿ. ಆನಿಯನ್ ಚೆನ್ನಾಗಿ ಫ್ರೈ ಆದಷ್ಟು ನಿಮಗೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನು ನೀಟಾಗಿ ವಾಶ್ ಮಾಡಿರುವಂಥ ಚಿಕನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಈಗಲೇ ಆ್ಯಡ್ ಮಾಡ್ತೀನಿ. ನನಗೆ ಮೆಷರ್ಮೆಂಟ್ ಗೊತ್ತಿರೋದ್ರಿಂದ ನಾನು ಆ್ಯಡ್ ಮಾಡ್ತೀನಿ. ನೀವು ಆ್ಯಡ್ ಮಾಡ್ತಿರುವಾಗ ನೋಡಿಕೊಂಡು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತೊಂದ್ಸಲ ಆ್ಯಡ್ ಮಾಡ್ಕೋಬಹುದು ಸಪ್ಪೆ ಆದ್ರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಆ ನೀರು ಸೀಬೇಕು, ಅಲ್ಲಿ ತನಕ ಕುಕ್ ಮಾಡ್ಕೊಳ್ಳಿ. ಚಿಕನ್ ಸಾಫ್ಟ್ ಆಗಿರ್ಬೇಕು ಅನ್ನೋದಾದ್ರೆ ಒಂದು ಟಿಪ್ ಏನಂದ್ರೆ ಅದನ್ನ ಕವರ್ ಮಾಡಿ ಬೇಯಿಸುವಂಥದ್ದು. ಕುಕ್ಕರ್ ಆದ್ರೆ ಕುಕ್ಕರ್ ಲಿಡ್ನ ಜಸ್ಟ್ ಕ್ಲೋಸ್ ಮಾಡಿ ಅಷ್ಟೇ. ಇನ್ ಕೇಸ್ ನೀವು ಪ್ಯಾನ್ ಅಲ್ಲಿ ಮಾಡ್ತಿದ್ದೀರಾ ಅಂದ್ರೆ ಒಂದು ಪ್ಲೇಟ್ ಅನ್ನ ಕ್ಲೋಸ್ ಮಾಡಿ. ನಾವಂತೂ ಚಿಕ್ಕ ಮಕ್ಳಿದ್ದಾಗ ಈ ತರ ಚಿಕನ್ ಫ್ರೈ ಆಗುವಾಗ್ಲೇ ಹಾಕಿಸ್ಕೊಂಡು ತಿಂತಾ ಇದ್ವಿ. ಹಾಗೆ ಈ ರಸದಲ್ಲಿ ಊಟ ಮಾಡ್ತಾ ಇದ್ವಿ. ತುಂಬಾನೇ ಚೆನ್ನಾಗಿರುತ್ತೆ. ನಂಗೆ ಈಗ್ಲೂ ಕೂಡ ಅಷ್ಟೇ ಇಷ್ಟ. ಸೊ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಹಾಗೆ ನೀರೆಲ್ಲ ಎಷ್ಟು ನೀರು ಬಿಟ್ಕೊಂಡಿದೆ ನೋಡಿ. ನಾನು ಒಂದ್ ಸ್ವಲ್ಪನೂ ನೀರು ಹಾಕಿಲ್ಲ, ಆದ್ರೂ ಚಿಕನ್ ಅಷ್ಟೊಂದು ನೀರು ಬಿಟ್ಕೊಂಡಿರುತ್ತೆ. ನಮ್ಮನೇಲಿ ನಾನ್ ಮಾಡೋ ಚಿಕನ್ ಪೆಪ್ಪರ್ ಫ್ರೈ ಆದ್ರೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ. One of the most favourite ಅಂತ ಹೇಳ್ಬೋದು. ಅಂಡ್ ತುಂಬಾ ಸಿಂಪಲ್ ಆಗು ಕೂಡ ಇರುತ್ತೆ ಮಾಡೋದಕ್ಕೆ. ನೀವು ಯಾವ್ದಾದ್ರು ಸಾಂಬಾರ್ ಇದ್ರೆ ಈಸಿಯಾಗಿ ಸೈಡ್ಸ್ಗೆ ರೆಡಿ ಮಾಡ್ಕೋಬಹುದು. ಹಾಗೆ ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬಹುದು. ಇದಿಷ್ಟು ಪ್ರೋಸೆಸ್ ಆಗುವಷ್ಟರಲ್ಲಿ ಒಂದು 10ರಿಂದ 15 ನಿಮಿಷ ಆಗಿರುತ್ತೆ. ಸೊ ನೀರೆಲ್ಲ ಸೀಕೊಂಡ್ಮೇಲೆ ಈಗ ನಾವು ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಮ ರುಚಿಗೆ ತಕ್ಕಂಗೆ ಹೇಗಾದ್ರೂ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬಹುದು. ಬಟ್ ಯಾವಾಗಲೂ 1:2 ರೇಷಿಯೋಲಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. 1 spoon chilli powder, 1 spoon garam masala, 1 spoon sambar powder, ಹಾಗೆ 2 ಸ್ಪೂನು ಪೆಪ್ಪರ್ ಪೌಡರ್, 2 ಅಥವಾ 2.5 spoon pepper powder. Pepper fry ಆಗಿರೋದ್ರಿಂದ ಪೆಪ್ಪರ್ ಪೌಡರ್ನ ಎಕ್ಸ್ಟ್ರಾ ಯೂಸ್ ಮಾಡ್ತೀವಿ. ಆ್ಯಂಡ್ ಇದೇ ಮೆಷರ್ಮೆಂಟ್ನ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು, depending on the spoon you use. ಯಾವ ಸ್ಪೂನ್ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಹೋಗುತ್ತೆ, because ಎಲ್ಲರ ಮನೇಲೂ ಡಿಫ್ರೆಂಟ್ ಸೈಜಸ್ ಆಫ್ ಸ್ಪೂನ್ಸ್ ಇರುತ್ತೆ. ಸೊ ಸ್ಪೂನ್ ನೋಡಿಕೊಂಡು ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಹಾಕಿ. ಬಟ್ 1:2 ರೇಷಿಯೋಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೊಂದು 2 ನಿಮಿಷ ಈ ಥರ ಮಿಕ್ಸ್ ಆಗಿ ಫ್ರೈ ಆದಮೇಲೆ ಕಂಪ್ಲೀಟಾಗಿ ಸಿಪ್ಪೆನ ಬಿಡಿಸಿರುವಂಥ ಒಂದು 10ರಿಂದ 15 ಬೆಳ್ಳುಳ್ಳಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದೇ ವಿಷಲ್ ಸಾಕು. ಹಾಂ, ನಾನು ಬಾಯ್ಲರ್ ತೊಗೊಂಡಿರೋದ್ರಿಂದ ಒಂದೇ ವಿಷಿಲ್ ಕೂಗಿಸ್ತಾ ಇದ್ದೀನಿ. ನೀವು ಯಾವ ಚಿಕನ್ ತೊಗೊಂಡಿರ್ತೀರಾ ಅದ್ರ ಮೇಲೆ ನೀವು ಎಷ್ಟು ವಿಷಿಲ್ಸ್ ಬೇಕೋ ಅಷ್ಟು ವಿಷಿಲ್ಸ್ನ ಕೂಗಿಸ್ಕೋಬೋದು. ಇದು ಯಾವುದೇ ಸಾಂಬಾರ್ ಜೊತೆ ಸೈಡ್ಸಿಗೆ ಸೂಪರ್ ಆಗಿರುತ್ತೆ. ಚಿಕನ್ ಸಾಂಬಾರ್ ಜೊತೆನೂ ಸಕ್ಕತ್ತಾಗಿರುತ್ತೆ. ಸೊ ಒಂದ್ಸಲ ಮಾಡ್ಕೊಂಡು ಟ್ರೈ ಮಾಡಿ, ಮತ್ತೆ ಮತ್ತೆ ನೀವೇ ಮಾಡ್ಕೋತೀರಾ. ಒಂದಿನ ಫ್ರೀ ಮಾಡ್ಕೊಂಡು ಈ ಚಿಕನ್ ರೆಸಿಪಿನ ಟ್ರೈ ಮಾಡಿ, ಹಾಗೆ ಮನೆಯವ್ರಿಗೆಲ್ಲ ಪ್ರೀತಿಯಿಂದ ಸರ್ವ್ ಮಾಡಿ. ನೀವೇ ಹೇಳ್ತೀರಾ, ಮೇಡಮ್ ಚಿಕನ್ ಅಂತೂ ಸೂಪರ್ ಆಗಿ ಬಂದಿತ್ತು ಅಂತ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೇ ಸ್ಪೈಸಿಯಾಗಿ ಕೂಡ ಇರುತ್ತೆ. ಚಳಿಗಾಲದಲ್ಲಂತೂ ಹೇಳಿ ಮಾಡಿಸ್ದಂಗೆ ಇರುತ್ತೆ. ಮುದ್ದೆ ಜೊತೆ ಬೆಸ್ಟ್ ಕಾಂಬಿನೇಷನ್. ಮತ್ತಷ್ಟು ಈ ಥರ ನಾನ್ ವೆಜ್ ರೆಸಿಪೀಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much for watching and ಮತ್ತೆ ಮುಂದಿನ ವಿಡಿಯೋಲಿ ಮೀಟ್ ಮಾಡೋಣ. See you then.